Audio Jungle.
ಇಂದು ಯಮಕನಮರಡಿ ಮತಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರ ಸಭೆಯು ಅತಿ ಯಶಸ್ವಿಯಾಗಿ ಮತ್ತು ಜನದಟ್ಟಣೆಯಲ್ಲಿ ನಡೆಯಿತು. ತಮ್ಮ ಮಕ್ಕಳಿಗೆ ಎಂಪಿ ಟಿಕೆಟ್ ಕೊಟ್ಟಿರುತ್ತಾರೆ, ಹಾಲು ಮತಕ್ಕೆ ಏಕೆ ಟಿಕೆಟ್ ಕೊಡಲಿಲ್ಲ, ಇಡೀ ಜಿಲ್ಲೆ ಇವರಿಗೆ ಬೇಕಾ ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಶ್ನಿಸಿದರು. ಅವರು ಯಮಕನಮರಡಿಯಲ್ಲಿ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಈ ಸಭೆಯಲ್ಲಿ ಕಾರ್ಯಕರ್ತರು ಸ್ವಯಂ ಘೋಷಿತವಾಗಿ ಬಹುಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಅಪಾರ ಬೆಂಬಲ ವ್ಯಕ್ತಪಡಿಸಿರುತ್ತಾರೆ. ಅಣ್ಣಾಸಾಹೇಬ್ ಜೊಲ್ಲೆ ಇವರು ಮಾತನಾಡಿ, ತಮಗೆ ಮತ ನೀಡಿ ಮುಂದಿನ ಐದು ವರ್ಷ ಸೇವೆ ಮಾಡಲು ಅನುಕೂಲ ಮಾಡಿಕೊಡಿ ಎಂದು ಅವರು ಮನವಿ ಮಾಡಿಕೊಂಡರು. ವೇದಿಕೆ ಮೇಲೆ ಚಿಕ್ಕೋಡಿ ಸಂಸದರಾದ ಮತ್ತು ಬಿಜೆಪಿ ಚಿಕ್ಕೋಡಿ ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ, ಬಸಣ್ಣಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಎಂಎಲ್ಎ, ಅರವಿಂದ್ ಬೆಲ್ಲದ್ ಹುಬ್ಬಳ್ಳಿ ಧಾರವಾಡ ಶಾಸಕರು ಮತ್ತು ರಾಜ್ಯ ಉಪ್ ಬಿಜೆಪಿ ಉಪಾಧ್ಯಕ್ಷರು, ಮಾರುತಿ ಅಷ್ಟಗಿ, ಬಸವರಾಜ್ ಹುಂದ್ರಿ, ಶ್ರೀಶೈಲ್ ಯಮಕನಮರಡಿ, ರಾಜೇಶ್ ನೇರ್ಲಿ, ಬಾಂದುರ್ಕೇಕರ್ ಅಣ್ಣ, ಶಿವನಾಯಕ್ ನಾಯ್ಕ್, ಸತ್ಯಪ್ಪಣ್ಣ ನಾಯ್ಕ್, ರವಿ ಹಂಜಿ, ಉತ್ತರ ವಲಯ ಪದಾಧಿಕಾರಿ, ದಕ್ಷಿಣ ವಲಯದ ಮಂಡಲದ ಪದಾಧಿಕಾರಿ, ಅದೇ ರೀತಿ ಸಂಜಯ್ ಪಾಟೀಲ್, ಬಸವರಾಜ್ ಉದೋಸಿ, ಭರ್ಮಾ ಸನದಿ, ಅಪ್ಪಯ್ಯ ಜಾಗ್ರೆ, ಈರಣ್ಣ ಗುರವ್, ಸತೀಶ್ ಅಪ್ಪಾಜಿಗೋಳ್, ಚಿಕ್ಕೋಡಿ ಬಿಜೆಪಿ ಅಧ್ಯಕ್ಷರು, ಅದೇ ರೀತಿ ಮಲ್ಲಿಕಾರ್ಜುನ್ ಕುರ್ಬೇಟಿ ನಿರೂಪಿಸಿ ವಂದಿಸಿದರು. ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಬಹುಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yamakanamardi.
ಮೆಜಾರಿಟಿಯ ಮೂಲಕ ಭಾರತೀಯ ಜನತಾ ಪಕ್ಷವನ್ನ ಆಯ್ಕೆ ಮಾಡೋಣ. ಆತ್ಮೀಯ ಬಂಧುಗಳೇ, ಅದು ನಮ್ಮ ಕರ್ತವ್ಯ ಕೂಡ. ನಾವೆಲ್ಲರೂ ಹಲವಾರು ವಿಚಾರಗಳ ಬಗ್ಗೆ ನೋಡ್ತಾ ಇದ್ರೆ ಭಾರತ ಎತ್ತ ಸಾಗ್ತಾ ಇದೆ ಅಂತಕ್ಕಂಥದ್ದು ತಿಳಿದು ಬರ್ತಾ ಇದೆ.
ಕ್ಷೇತ್ರದ ಲೋಕಸಭಾ ಸದಸ್ಯರಾದಂತ ಅಣ್ಣ ಪ್ರಚಾರ ನಿಮಿತ್ತವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮೊದಲನೇದಾಗಿ ಬಸವರಾಜ್ ಯತ್ನಾಳ್ ಸಾಹೇಬ್ ಹಿಂದೂಲಿ ಫೈರ್ ಬ್ರ್ಯಾಂಡ್ ಆದಂತ ಇವರಿಗೆ ಸ್ವಾಗತ ಬಯಸುತ್ತಾ, ಹಾಗೂ ನಮ್ಮ ಲೋಕಸಭಾ ಸದಸ್ಯರಾದಂತ ಅಣ್ಣಾ ಸಾಹೇಬ್ರನ್ನ ಜೊಲ್ಲೆ ಅವರಿಗೆ ಸ್ವಾಗತ ಬಯಸುತ್ತಾ, ಹಾಗೂ.
ಮಾಡಿ ಕಳಿಸಿದ್ದೀವಿ ನಾವು. ನಾವೆಲ್ಲ ಅಣ್ಣಾಸಾಬ್ ಜೊಲ್ಲೆ ಅವ್ರನ್ನ ಐದು ವರ್ಷದಿಂದ ಆಯ್ಕೆ ಮಾಡುವ ಪೂರ್ವದಲ್ಲಿ ಬೇರೆ ಪಕ್ಷದವರು ಒಬ್ಬರು ನಮ್ಮ ಲೋಕಸಭಾ ಸದಸ್ಯರಿದ್ದರು. ನಾವು ಯಾರೂ ಐದು ವರ್ಷಾಗ ಎಲ್ಲೂ ಯಾವ ಕ್ಷೇತ್ರದಾಗೂ ಬಂದದ್ದು ನೋಡಿಲ್ಲ ನಾವು. ಮೊನ್ನೆ ಅಣ್ಣಾಸಾಬ್ ಜೊಲ್ಲೆ ಅವರು ಬಂದ ನಂತರ ನಮ್ಮ ನಿಸರ್ಗ ಸಾಥ್ ಕೊಡಲಿಲ್ಲ. ಪ್ರಥಮ ವರ್ಷ ಫ್ಲಡ್ ಬಂದ ಅನಾಹುತ ಆಯಿತು. ಆ ಸಂಸದರ ನಿಧಿಯೆಲ್ಲ ಆ ಸರ್ಕಾರ ಫ್ಲಡ್ಗೆ ನಿಯೋಜನೆ ಮಾಡಿದರು.
ರಾಜೀವ್ ಗಾಂಧಿ ಅವ್ರು ಹೇಳಿದ ಒಂದು ಮಾತು ನೆನಪು ನೆನಪು ಮಾಡ್ಕೋಬೋದು ನೀವು. ನೂರು ರೂಪಾಯಿ ದಿಲ್ಲಿದಿಂದ ಕೊಟ್ರೆ ಹದಿನೈದು ರೂಪಾಯಿ ಬರೀ ಮುಟ್ತಿದ್ರು ಅಂತ ಅವರು ಒಪ್ಕೋತಿದ್ರು. ಆದ್ರೆ ನಾವು ಇವತ್ತು ಎದೆ ತಟ್ಟಿ ಹೇಳಬಹುದು, ಸುಮಾರು ನರೇಂದ್ರ ಮೋದಿಯವರ ಕಾಲದಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ನೂರು ರೂಪಾಯಿ ದಿಲ್ಲಿದಿಂದ ಕಳ್ಸ ನೂರಕ್ಕೆ ನೂರು ರೂಪಾಯಿ ಕೆಳಮಟ್ಟದ ಜನ ಎಲ್ಲಿ ಹೋಗ್ಬೇಕು ಅಲ್ಲಿ ಮುಟ್ತದ. ಅದು ಈ ಪ್ರಕಾರವಾಗಿ ನಮ್ಮ ಸಿಸ್ಟಮ್ ಇವತ್ತು ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟದ್ದು ನಮಗೆ ಏನೇ ಹೇಳೋದಕ್ಕೆ ಏದನ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಉಜ್ವಲ್ ಗ್ಯಾಸ್ ಯೋಜನೆ ಇರ್ಬೋದು, ಸಾಕಷ್ಟು ನಮಗೆ ದುಡ್ಡು ಕೊಟ್ಟರೂ ಕನೆಕ್ಷನ್ ಸಿಗ್ತಿದ್ದಿಲ್ಲ. ಆದರೆ ಇವತ್ತು ಎಷ್ಟು ಬೇಕಾದಷ್ಟು ತಗೋರಿ, ಎಲ್ಲರಿಗೂ ಫ್ರೀ ಇರಲಿ, ನಮ್ಮ ತಾಯಂದಿರ ಆರೋಗ್ಯ ಕೆಡಬಾರ್ದು, ಒಳ್ಳೆ ದೃಷ್ಟಿಯಿಂದ ಇರಬೇಕಂತ ತಿಳ್ಕೊಂಡು ಈಗಾಗಲೇ ಪ್ರತಿ ಮನೆ ಮನೆ ಕೂಡ ಗ್ಯಾಸ್ ಕನೆಕ್ಷನ್ಗಳು. ಅವ್ನು ತೀರ್ಕೊಂಡಾದ ಮಗ ಬರ್ತಾನೆ, ಮತ್ತೆ ಸೇಮ್ ಸ್ಟೋರಿ, ಇದೇ ಗಂಟು ತೊಗೊಂಬರ್ತಾನು, ಗಂಟಲ್ಲಿ ಗಿಡದ ಬುಡಕಿರ್ತಾನು, ಮತ್ತೆಲ್ಲ ಮಂಗೆಗಳು ಟೋಪಿ ಹಾಕೊಂಡು ಹೋಗ್ತಾವ ಮೇಲೆ. ಆಮೇಲೆ ಇವ ಅಪ್ಪ ಇದ್ದಾವ ಹೇಳಿ ಸತ್ತಿರ್ತಾರಲ್ಲ ಇವಾಗ, ಹಿಂಗಿನ ಕರ್ತ ಒಂದು ಘಟನೆ ಆಗಿತ್ತು, ನಾ ಗಿಡದ ಬುಡಕ್ ಕೂತಿದ್ದು, ಮಂಗ್ಯಗಳೆಲ್ಲ ಹೋಗಿದ್ದು, ಮತ್ತು ನಾ ಟೊಪ್ಪಿ ಕೆ ತಲೆ ಮೀಗಿದ್ ಒಗದ್ ಕೂಡಲೇ ಎಲ್ಲ ಒಗದು ಅಂತ ಹೇಳಿರ್ತಾರೆ. ಅವಾಗ ಅವ ಅದ ಹಂಗೆ ತಿಳ್ಕೊಂಡು ರೊಟ್ಟಿ ಕೊಡ್ತಾನೋ ಅಥವಾ ಏನೋ ಮತ್ತೆ ಏನೇನು ಕೊಟ್ಟರು ಕೂಡ ಟೋಪಿ ಒಗಿಯೋದಿಲ್ಲ. ಅಪ್ಪ ಹೇಳಿದ ನೆನಪು ಬಂದಂತ ತಲೆ ಮ್ಯಾಗ ಟೋಪಿ ತಂದು ಒಗಿತಾನ. ಆದ್ರೆ ಅವು ಮಂಗ್ಯಗಳು ಟೋಪಿಗಳು ಒಗ್ಯಂಗಿಲ್ಲ ಅವಾಗ. ಯಾಕಂತ ಕೇಳಿದ ಮ್ಯಾಗ ಅವತ್ತು ಅವು ನಿಂಗೆ ಅಟ್ಟ ಅಪ್ಪಿಲ್ಲ ಇದ್ದ, ನಂಗೂ ಅಪ್ಪಿದ್ದ, ನಮಗೂ ಎಲ್ಲರೂ ಹೇಳಿ ಸತ್ತಿದಾರು, ನಾವು ಕೂಡ ಈಗ ಶಾಣ್ಯರಾಗಿದ್ದೆವು. ಆ ಪ್ರಕಾರವಾಗಿ ನಾವು ಎಲ್ಲರೂ ಮುಂದಿನ ದಿನ ಮುಂದಿನ ಒಂದು ಇದರಲ್ಲಿ ಎಲ್ಲರೂ ಕೂಡ ಶಾಣ್ಯರಾಗಿದ್ದೆವು. ಆ ಕಾರಣ ಹೆಚ್ಚಿನ ಒಂದು ಮತದಾನ ಮಾಡ್ತಾವೆ. ಯಾರಿಗೆ ಏನೇ ಅನ್ಸದೇನೆ ಕೂಗದೇನೆ, ಈಗ ಇನ್ನೂವರೆಗೆ ನಿಮ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದೇನೋ, ನಿಮ್ಮ ಬೆನ್ನಿಗೆ ನಿಂತಿದ್ದೇನೋ, ತಮ್ಮ ಸುಖದಲ್ಲಿರ್ಬೋದು ದುಃಖದಲ್ಲಿರ್ಬೋದು, ನಾನು ಸದೈವ ನನ್ನ ಜೊತೆಗೆ ಈಗ ಹಿಂದೂ ಕೂಡ ಇದ್ದೇನೆ, ಮುಂದೂ ಕೂಡ ಇರ್ತೇನೆ. ಆದ ಕಾರಣ.
ಜಲ್ಲೇರ್ ಮಾಡಿಸ್ಲಕತ್ತಾರಲ್ಲ, ಇದು ಯಾವುದು ನಮ್ದೊಂದು ಮಾಡ್ಸ್ಯಾರದು ಜೇವರ್ಗಿ ಯಾವ್ದ್ರದು, ನಾನು ನಿಂಬಲ್ಲಿ ಬಂದಿದ್ದೇವೆ ಆಮೆ ಜೇವರ್ಗಿ ಟು ಚಿಕ್ಕೋಡಿ ಏನ್ರಿ? ಹಾಂ, ಆ ರೋಡ ನಮ್ಮನ್ನ ಇವರು ನಿತಿನ್ ಗಡ್ಕರಿ ಅವರು ಎಂಥ ಒಳ್ಳೆ ಒಬ್ಬ ಮಂತ್ರಿ ಇವತ್ತು. ಇವತ್ತು ಕಬ್ಬಿನ ಬಿಲ್ಲು ಇಟ್ಟು ರೇಟ್ ಫಿಕ್ಸ್ ಆಗಿ ಉಳಿಲಕ್ಕೆ ಕಾರಣ ಯಾರು? ನಿತಿನ್ ಗಡ್ಕರಿ ಅವರು. ಈಗ ನಿಮ್ಮ ಕಬ್ಬಿನ ರಸ ಬರೇ ಬೆಲ್ಲ ಆಗುವುದಿಲ್ಲ, ಈಗ ಇಥನಾಲ್ ಆಗ್ಲಕತ್ತದ. ಇನ್ನು ಕೆಲವು ವರ್ಷನಾಗ ಪೆಟ್ರೋಲ್ ತರಿಸೋದೇ ಬಂದ್ ಮಾಡಿಬಿಡ್ತೀವಿ ನಾವು. ಎಷ್ಟು ಉಳಿತದ ಒಂದು ವರ್ಷಕ್ಕ ಕಬ್ಬಿನ ರಸದಿಂದ ನಾವು ಇಥನಾಲ್ ಮಾಡಿದ್ರ ಒಂದು ವರ್ಷಕ್ಕ ಒಂದು ಲಕ್ಷ ಕೋಟಿ ಡಾಲರು ಫಾರಿನ್ ಎಕ್ಸ್ಚೇಂಜ್ ಉಳಿತದ. ನಾವು ಗಲ್ಫ್ ಕಂಟ್ರಿ ಮ್ಯಾಗ ಕೆಲವೊಂದು ಮಂದಿ ಹೇಳ್ತಾರೆ, ಹಮ್ ಪೆಟ್ರೋಲ್ नहीं दिए तो तुम्हारी ಗಾಡಿ ಚಲ್ತೆ ಕ್ಯಾ, ಉದ್ರಿ ರೊಕ್ಕಲೋ ತುಮಾರ ಪೆಟ್ರೋಲ್. ಹಾಂ, ಇಟ್ಕೋರಿ ಮಕ್ಕಳೇ ಅಲ್ಲೇ. ನಾವು ನಿಮ್ಗೆ ಜೋಳ ಅಕ್ಕಿ ಗೋಧಿ ಹಾಲ ಮೊಸರು ಕಳ್ಸ್ಕೊಂಡ್ರೆ ಮಕ್ಕಳು ಉಸುಕ್ತಿತ್ತೀರಿ ಅಲ್ಲಿ.
ಹಾ, ಇಲ್ಲಿ ಮಕ್ಕಳು ಪಾಕಿಸ್ತಾನ ಪಾಕಿ ಪಾಕಿಸ್ತಾನದಾಗ ಏನೈತಪ್ಪ ಮಕ್ಕಳೇ? ತೀನ್ ಸौ ರೂಪಾಯಿಕ ಲೀಟ್ರ್ ಪೆಟ್ರೋಲ. ಅಕ್ಕಿ ಹೆಂಗೈತಿ? ದೀಡ್ಸೆ ಐತೆ, ದೋನ್ಸೆ ಐತೆ? ಹಾ, ದೋನ್ಸೆ ರೀ. ಕುರಿ ಮಟನ್ ಅಂತ ಸಿಗುವುದೇ ಇಲ್ಲ ಅಲ್ಲಿ. ಅಲ್ಲಿ ಎಲ್ಲಿ ಉಳಿತಾವ? ಕತ್ತಿ ಮಟನ್ ತಿಂತಾರ ಅವ್ರು. ಅದನ್ನ ಮತ್ತೆ ಎಕ್ಸ್ಪೋರ್ಟ್ ಮಾಡ್ತಾರೆ ಚೀನಾಕ. ಕತ್ತಿ ಮ್ಯಾಗ ಅವ್ರ ಜೀವನ ನಡೆದೈತಿ. ಈಗ ಕತ್ತಿ ಭಾಳ ಎಕ್ಸ್ಪೋರ್ಟ್ ಆಗ್ತೈತಿ ಚೀನಾಕ. ಅಲ್ಲಿಯವ್ರು ಹೇಳ್ತಾರ ಪಾಕಿಸ್ತಾನದವರು, ಹಮ್ಕೋ ನರೇಂದ್ರ ಮೋದಿ ಜೈಸಾ ಪ್ರಧಾನಮಂತ್ರಿ ಚಾಹಿಯೇ, ಏ ಹರಾಮ್ ಕೋರ್ ಬುಟ್ಟೋ ಜಿನ್ನ ಗನ್ನ ಬುನ್ನ ನೈ ಚಾಹಿಯೇ ಅಂತ ಅವ್ರು ಹೇಳ್ತಾರ. ಇಲ್ಲಿ ಹರಾಮ್ ಕೋರ್ ಹೇಳ್ತಾರ, ಹಮ್ಕೋ ಪಾಕಿಸ್ತಾನ್ ಚಾಹಿಯೇ. ಜಾ ರೇ ಬಾಬಾ ಪಾಕಿಸ್ತಾನ್ ಜಾ, ಗಾಂಧಿನೇ ದಿಯಾ ನಾ ಗಾಂಧಿ ನೆಹರು ಪಾಕಿಸ್ತಾನ ಭಾರತ ಯಾಕೆ ಕೊಡಿದ್ರಪ್ಪ? ಅದೇನು ಹರೇ ಸಂಬಾ ಅಂತ ಏನಂತ ಆ ಗುಡ್ ಅರೋ ಅರೇ ಹೋ ಸಂಬಾ. ಅವ ಬೆಲ್ಟ್ ತೊಗೊಂಡು ಹಿಂಗೆ ಮ್ಯಾಗ ಮ್ಯಾಗ ಅಲ್ಲಿ ಗುಡ್ಡದಾಗ ಕಾಣಿಸ್ತಿದ್ದ. ಇವ ತಳಗ ಗಬ್ಬರ್ ಸಿಂಗ್ ನಿಂತಿರ್ತಾರೆ, ಇವತ್ತು ನೆಲ ಕಟ್ಟಿರ್ತಿದ್ರು ಅಮಿತಾಬ್ ಬಚ್ಚನ್, ಧರ್ಮೇಂದ್ರ, ಹೇಮಾ ಮಾಲಿನಿ. ಈಗ ಹೋಗಿ ನೋಡ್ರಿ ನೀವು. ಮೊನ್ನೆ ನಾನು ಹಿಂದಕ್ಕೊಂದು ಖಾನಾಪುರ ಎಲೆಕ್ಷನ್ಗೆ ಹೋಗಿದ್ದೆ. ಯಾವಾಗ ನಾವು ಜೆ ಡಿ ಎಸ್ನಾಗಿದ್ವಿ ನಾವು. ಅಲ್ಲಿ ಕುಮಾರಸ್ವಾಮಿ ಅವ್ರ ಮನೆಯವರು ಕ್ಯಾಂಡಿಡೇಟ್ ಆಗಿದ್ರು ಎಂ ಪಿ. ಹೋಗಿದ್ದೆ ಅವಾಗ. ಅವ್ರು ಹೇಳಿದ್ರು, ಎತ್ತಾಡ್ರಿ ಇದು ಏನಿತ್ತಲ್ಲ ಇದು ಗುಡ್ಡ ಎಲ್ಲ ಖಲಾಸ್ ಆಗೈತೆ ನೋಡ್ರಿ. ಎಲ್ಲ ಖಲಾಸ್ ಇವರೇ ಗ್ರಾನೈಟ್ ರೊಕ್ಕ ಹೊಡೆದು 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 ಲೂಟಿ ಮಾಡಿ ಇವತ್ತು ಕೇಳ್ತಾರೆ ನರೇಂದ್ರ ಮೋದಿಯವ್ರು ಏನು ಮಾಡ್ಯಾರ? ಜನಸಾಮಾನ್ಯರಿಗೆ ಹೋಗಿ ಕೇಳ್ರಿ ಇವತ್ತು ನರೇಂದ್ರ ಮೋದಿಯವ್ರು ಏನು ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲಪ್ಪ. ನಾವು ಸುರಕ್ಷಿತವಾಗಿ ಇವತ್ತು ಭಾರತದಲ್ಲಿ ಇವತ್ತು ಇರ್ಲಿಕ್ಕೆ ಕಾರಣ ನರೇಂದ್ರ ಮೋದಿ ಅಂತ ಮಾತನ್ನ ಹೇಳ್ತಾರೆ. ಒಂದರೆ ಬಾಂಬ್ ಸ್ಫೋಟ ಆಗ್ಯಾವನ್ನ ಈ ಸಣ್ಣ ಪುಟ್ಟ ಮಾಡ್ಲಕತ್ತಾರ ಮಕ್ಕಳು. ಇನ್ನು ಕಾಂಗ್ರೆಸ್ ಇದ್ದಾಗ ಒಂದು ತಾಜ್ ಹೋಟೆಲ್ನೇ ಡಮ್ ಅನ್ಸ್ಬೇಕತ್ತಿದ್ರು. ಛತ್ರಪತಿ ಶಿವಾಜಿ ಮಹಾರಾಜರ ಟರ್ಮಿನಸ್ ಮುಂಬೈದಾಗ ಡಮ್ ಅನ್ ಪಾರ್ಲಿಮೆಂಟ್. ನಾನು ಪಾರ್ಲಿಮೆಂಟ್ ಮೆಂಬರ್ ಇದ್ದಾಗ ಸ್ವಲ್ಪದ್ರ ಕಡೆ ಕದನ. ಅವತ್ತು ನಾನು ಹುಟ್ಟು ಹಬ್ಬ ತೇರಾ ಬಾರ ತೇರಾ ಬಾರ ನಮ್ದು ಹುಟ್ಟಹಬ್ಬ. ಬರೇ ನಮ್ಮ ಮನಿನೇ ಆಗ್ಬೇಕತ್ತಲ್ಲ, ನಿಂದ್ರಿಸ್ಬೇಕಾಗಿತ್ತಪ್ಪ. ಚಿಕ್ಕೋಡಿ ಲೋಕಸಭಾಕ್ಕೆ ಒಬ್ಬ ಹಾಲು ಮತದವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೇಕಾಗಿತ್ತು, ಯಾಕೆ ಮಾಡಲಿಲ್ಲಪ್ಪ ನೀವು? ಅವ್ರಿಗೆ ಕೆಪಾಸಿಟಿ ಇಲ್ರಿ, ನೀವು ಕೊಡ್ಬೇಕಾಗಿತ್ತು ರೊಕ್ಕ. ರಗಡೆ ಐತಲ್ಲ, ಏನು ಕಡಿಮೆ ಐತೆ? ಕಡಿಮೆ ಮಿಷನ್ಗಳು ನಿಮ್ಮವೇ, ಉಸುಕು ನಿಮ್ಮದೇ.
ಸಕ್ರೆ ಫ್ಯಾಕ್ಟ್ರಿ ನಿಮ್ಮವೇ, ಮತ್ತೇನೇನದೋ ನನ್ಗೆ ಗೊತ್ತಿಲ್ಲ, ಎಲ್ಲ ಅವ್ರದೇ. ಕಂಟ್ರಿದವ್ರನ್ನ ಥಮ್ಸಪ್ ಹಾಕಿ ಕ್ವಾರ್ಟರ್ ನಿಮ್ಮದೇ. ಇವತ್ತು ಕೇಳ್ತಾರ ಎಲ್ಲ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಏನು ಮಾಡಿದ್ರು, ಏನು ಮಾಡಿಲ್ಲ ಹೇಳ್ರು ಮಾರ್ಯಾಗಳೇ. ನೀವು ಐವತ್ತು ವರ್ಷ ಏನು ಮಾಡ್ರಿ ದೇಶನಾಗ? ನೀವೆಟ್ಟ ಆಸ್ತಿ ಮಾಡ್ಕೊಂಡ್ರಿ ದೇಶನಾಗ? ಇಡೀ ದೇಶ ಲೂಟಿ ಮಾಡಿ ಎಲ್ಲೆಲ್ಲ ಒಯ್ದಿಟ್ಟಿರಲ್ಲ.